ಯಾವ ರೀತಿ ಚೆನ್ನಮ್ಮನ ಸಂಸ್ಥಾನದಲ್ಲಿ ಸಗಣಿ ಕಲಿಸುವಂಥ, ಸಗಣಿಯಲ್ಲಿ ಮದ್ದಿನಲ್ಲಿ ಸಗಣಿ ಕಲಿಸುವಂಥ ಕೆಲಸ ಮಾಡಿದ್ರಲ್ಲ, ಅದೇ ರೀತಿ ಜಗದೀಶ್ ಶೆಟ್ಟರು ಕಾಂಗ್ರೆಸ್ ಪಕ್ಷದಲ್ಲಿ ನನ್ನ ಜೀವನದಲ್ಲಿ ಸಗಣಿ ಕಲಿಸೋದ್ರು ಅಂತ ನಾನು ಭಾಳ ದುಃಖದಿಂದ ಈ ವೇದಿಕೆ ಮೇಲೆ ಹೇಳಕ್ ಬಯಸ್ತೇನೆ. ಶೆಟ್ಟರು ಕಸ್ಕೊಂಡು ಹೋದ್ರು ಅನ್ನುವಂಥ ಮಾತನ್ನು ನಾನು ಇಲ್ಲಿ ಹೇಳಕ್ ಬಯಸ್ತೇನೆ. ಎಲ್ಲ ಹುಬ್ಬಳ್ಳಿಗರು ಮನಸ್ಸು ಮಾಡಿಬಿಟ್ಟಿದ್ರು, ರಜತನ ವಿಧಾನಸೌಧಕ್ಕೆ ಕಳಿಸ್ಬೇಕು, ಆರಿಸಿ ಕಳಿಸ್ಬೇಕು ಅಂತೇಳಿ. ಯಾವ ರೀತಿ ಚೆನ್ನಮ್ಮನ ಸಂಸ್ಥಾನದಲ್ಲಿ ಸಗಣಿ ಕಲಿಸುವಂಥ, ಸಗಣಿಯಲ್ಲಿ ಮದ್ದಿನಲ್ಲಿ ಸಗಣಿ ಕಲಿಸುವಂಥ ಕೆಲಸ ಮಾಡಿದ್ರಲ್ಲ, ಅದೇ ರೀತಿ ಜಗದೀಶ್ ಶೆಟ್ಟರು ಕಾಂಗ್ರೆಸ್ ಪಕ್ಷದಲ್ಲಿ ನನ್ನ ಜೀವನದಲ್ಲಿ ಸಗಣಿ ಕಲಿಸೋದ್ರು ಅಂತ ನಾನು ಭಾಳ ದುಃಖದಿಂದ ಈ ವೇದಿಕೆ ಮೇಲೆ ಹೇಳಕ್ ಬಯಸ್ತೇನೆ. ನನಗೆ ಭಾಳ ದುಃಖದಿಂದ ಈ ವೇದಿಕೆ ಮೇಲೆ ನಾನು ಹೇಳಕ್ ಬಯಸ್ತೇನೆ. ರಾಜಕಾರಣ ಮಾತಾಡಬಾರ್ದು, ಪೂಜ್ಯರು ಭಾಳ ಜನ ಇದ್ದಾರೆ. ಇವತ್ತು ನಮ್ಮ ಸಮಾಜಕ್ಕೆ, ನಮ್ಮ ಹುಬ್ಬಳ್ಳಿಗೆ ದೂರ ದೃಷ್ಟಿ ಇಲ್ದಂಗೆ ಆಗ್ಬಿಟ್ಟಿದೆ. ಇಂಟರ್ನ್ಯಾಷನಲ್ ಲೆವೆಲ್ ಏರ್ಪೋರ್ಟ್ ಐತಿ, ಸೌತ್ ವೆಸ್ಟರ್ನ್ ರೈಲ್ವೆ ಝೋನ್ ನಮ್ಮ ರೈಲ್ವೆ ಸ್ಟೇಷನ್ನು ಇಡೀ ದೇಶದಾಗ ಅತಿ ದೊಡ್ಡ ರೈಲ್ವೆ ಸ್ಟೇಷನ್ ಐತಿ. ಬಸ್ ಸ್ಟ್ಯಾಂಡ್ ಅದಾವು, ಪ್ರೈವೇಟ್ ಬಸ್ಗಳು ದಿನಾ ಬೆಂಗಳೂರು, ಚೆನ್ನೈ, ಹೈದ್ರಾಬಾದ್ ಹೋಗ್ತಾವು. ಸಾವಿರಾರು ಜನ ಬೇರೆ ಊರಿಂದ ಹುಬ್ಳಿಗೆ ಬರ್ತಾರ. ಒಂದು ಎಂಥ ಕೆಟ್ಟ ವಿಷಯ ಹೇಳ್ತೀನಿ ನಾನು ನಿಮ್ಗೆ, ಒಂದು ಮಲ್ಟಿ ನ್ಯಾಷನಲ್ ಕಂಪ್ನಿ ಇಲ್ಲ ಹುಬ್ಳ್ಯಾಗ, ಒಂದು ಲಾರ್ಜ್ ಸ್ಕೇಲ್ ಇಂಡಸ್ಟ್ರಿ ಇಲ್ಲ. ನನ್ನ ಜೊತೆ ಇಂಜಿನಿಯರಿಂಗ್ ಕಲ್ತಂಥ ಹುಡುಗರು ಇವತ್ತು ಒಬ್ಬರು ನನಗೆ ಹುಬ್ಳ್ಯಾಗ ಬಂದು ವಿಶ್ ಮಾಡೋರಿಲ್ಲ. ಇಲ್ಲಿ ಹುಬ್ಳ್ಯಾಗ ಯಾರನ್ನ ಇದ್ರೆ ಈಗ ನೀವ ನೋಡ್ರಿ, ನಿಮ್ಮ ಸುತ್ತಮುತ್ತಲು ಒಂದು 20-22 ವಯಸ್ಸಿನ ಕೆಳಗೆ ಹುಡುಗರು ಬಿಟ್ರೆ 50 ವಯಸ್ಸು ಮ್ಯಾಲಿನ ಯಜಮಾನ್ರು. ಈ ನಡಕಿನ ವಯಸ್ಸಿನವ್ರು ಯಾರೂ ಹುಬ್ಬಳ್ಳಿಯಾಗಿಲ್ಲ. ಎಲ್ಲರೂ ಹೈದ್ರಾಬಾದಿಗೆ ದುಡ್ಯಾಕ ಹೋಗಾರ, ಬೆಂಗಳೂರಿಗೆ ದುಡ್ಯಾಕ ಹೋಗಾರ, ಬಾಂಬೆಗೆ ದುಡ್ಯಾಕ ಹೋಗಾರ, ವಿದೇಶಕ್ಕೆ ದುಡ್ಯಾಕ ಹೋಗಾರ. ಯಾಕಪ್ಪ ಅಂತಂದ್ರೆ ನಮ್ಮಲ್ಲಿ ನೌಕರಿನೇ ಇಲ್ಲ. ನೌಕರಿ ಯಾಕಿಲ್ಲ ಅಂತೇಳಿ ನೀವು ವಿಚಾರ ಮಾಡಿದ್ರೆ, ನೀವು ಯಾರನ್ನ ಆರಿಸಿ ಕಳ್ಸ್ಕೊಂಡು ಕಳ್ಸಿರಲ್ಲ, ಅವ್ರಿಗೆ ದೂರದೃಷ್ಟಿ ಇಲ್ಲ. ಆ ಕಾರಣಕ್ಕೆ ನಮ್ಮ ಹುಡುಗರು, ನನ್ನ ವಯಸ್ಸಿನ ಯಂಗ್ಸ್ಟರ್ಸ್ಗೆ ಇಲ್ಲಿ ನೌಕರಿ ಇಲ್ಲ ಅಂದ್ರೆ ನಾನು ಭಾಳ ದುಃಖದಿಂದ ಹೇಳ್ತೀನಿ. ಅದಕ್ಕೊಂದು ದೂರದೃಷ್ಟಿ ಇರಬೇಕು. ಈಗ ಇವತ್ತಿನ ಕೇಂದ್ರ ಸಚಿವರು, ನಮ್ಮ ಭಾಗದ ಸಂಸದರು ದಿನ ಕಲರ್ ಕಲರ್ ಜಾಕೆಟ್, ಒಂದು ದಿವ್ಸ ಹಳದಿ ಕಲರು, ಒಂದು ದಿವ್ಸ ಕೇಸರಿ ಕಲರು, ಒಂದು ದಿವ್ಸ ನೀಲಿ ಕಲರ್ ಹಾಕೊಳ್ಳೋದು, ಮೋದಿ ಹಿಂದೆ ಮುಂದೆ ಸುತ್ತೋದು. ಮಹದಾಯಿಗೋಸ್ಕರ ನೀರಿಗೋಸ್ಕರ ಹೋರಾಟ ನಡೆದೈತ್ರಿ ವರ್ಷಗಟ್ಲೆ. ಮೋದಿ ಕೈ ಹಿಡ್ಕೊಂಡು ನಿಮ್ಗೆ ಯಾಕೆ ಮಹದಾಯಿ ನೀರು ಹುಬ್ಳಿಗೆ ತಂದು ಕೊಡೋಕ್ಕಾಗ್ಲಿಲ್ಲ? ಯಾರನ್ನ ಇದನ್ನ ಪ್ರಶ್ನೆ ಮಾಡುವಂತ ಹಕ್ಕಿಲ್ಲ ನಮ್ಗೆ. ಇವತ್ತು ಮಹದಾಯಿಗೋಸ್ಕರ ನರಗುಂದು, ನವಲ್ಗುಂದು, ಕುಂದಗೋಳು, ಕಲಘಟಗಿ ಭಾಗದ ರೈತರು ನೀರಿಲ್ದ ಒಳ್ಳೆ ಫಸಲ್ ಬರುವಲ್ತು, ನಮಗೂ ನಿಮಗೂ ಕುಡಿಯಾಕ ನೀರಿನ ತ್ರಾಸ ಐತಿ. ಇದನ್ನ ಮಾಡಿಸೋದು ಬಿಟ್ಟು ಬರೇ ವಾಟ್ಸಪ್ದಾಗ ವಿಡಿಯೋ ಮಾಡೋದು, ಏ ಜೋಶಿ ಸಾಹೇಬ್ರು ಮೋದಿ ಕೊಟ್ಟು ಅಡ್ಡಾಡ್ತಾರಪ್ಪ, ಜೋಶಿ ಸಾಹೇಬ್ರು ಮೋದಿ ಕೊಟ್ಟು ಅಡ್ಡಾಡಿದ್ರೆ ಏನು ಮಾಡ್ದಂಗಾತ್ರಿ? ಏನು ಕೊಡುಗೆ ಕೊಟ್ರಿ ನೀವು ಹುಬ್ಬಳ್ಳಿಗೆ, ಏನು ಕೊಡುಗೆ ಕೊಟ್ರಿ ಧಾರವಾಡಕ್ಕೆ ಅನ್ನೋದನ್ನ ಹೇಳ್ಬೇಕು.